ಇವತ್ತು ತುಂಬಾ ಸ್ಪೆಷಲ್ ಆಗಿರುವಂತಹ ಟೊಮೊಟೊ ಸಂಡಿಗೆನ ಮಾಡೋಣ. ಬೇಸಿಗೆನಲ್ಲಿ ತುಂಬ ವಿಧವಾದ ಸಂಡಿಗೆನ ಮಾಡಿರ್ತೀವಿ, ಆದರೆ ನಾನಿವತ್ತು ಟೊಮೆಟೊ ಸಂಡಿಗೆ ಮಾಡಿದ್ದೀನಿ. ಇದು ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿರುತ್ತೆ, ಮಾಡೋದಕ್ಕಂತೂ ತುಂಬಾ ಸುಲಭವಾಗಿರುತ್ತೆ. ಒಂದು ಹತ್ತು ನಿಮಿಷದಲ್ಲಿ ಮಾಡಿ ಒಂದು ಎರಡು ದಿನ ಬಿಸಿಲನ್ನೇ ಒಣಗಿಸಿ ಡಬ್ಬಿಗಾಗಿ ಇಟ್ಕೊಂಡ್ರೆ ಯಾವಾಗ ಬೇಕಂದ್ರೆ ಅವಾಗ ಫ್ರೈ ಮಾಡಿ ತಿನ್ಬೋದು. ಈ ಸಂಡಿಗೆ ಮಾಡ್ಕೊಳ್ಳೋದಕ್ಕೆ ಒಂದು ಬಟ್ಲಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಅರ್ಧ ಬಟ್ಲಷ್ಟು ಉದ್ದಿನಬೇಳೆ ತೊಗೊಂಡು ಎರಡನ್ನ ನೈಸ್ ಆಗೋವರೆಗೂ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪೌಡ್ರು ಮಾಡಿಕೊಂಡು ಇದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಹುಳಿ ಟೊಮೊಟೊ ತೊಗೊಂಡ್ರೆ ಹುಳಿ ಆಗುತ್ತೆ, ಹಾಗಾಗಿ ಒಂದು ಕಾಲು ಕೆ ಜಿಯಷ್ಟು ಬಾದಾಮಿ ಟೊಮೊಟೊ ಹಣ್ಣಾಗಿರೋದನ್ನು ತೊಗೊಂಡು ದಪ್ಪವಾಗೇ ಪೀಸ್ ಮಾಡಿಕೊಂಡು ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಒಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ದಪ್ಪವಾಗೇನೆ ಹೆಚ್ಚಿ ಒಂದು ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ ಇಷ್ಟ ಇಲ್ಲ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಬೇಕಿದ್ದರೂ ತೊಗೊಳ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ದಲೇ ಗಟ್ಟಿಯಾಗಿ ರುಬ್ಕೋಬೇಕು. ಟೊಮೆಟೊಲ್ಲಿರೋ ನೀರಿನ ಅಂಶನೇ ಸಾಕಾಗತ್ತೆ. ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ದಪ್ಪ ತಳ ಇರುವಂತಹ ಪ್ಯಾನ್ ತೊಗೊಳ್ಳಿ. ಈ ರೀತಿ ಪ್ಯಾನ್ಗೆ ಹಾಕ್ಕೊಂಡು ನಿಧಾನಕ್ಕೆ ತಿರುಗಿಸಿ ಸಣ್ಣ ಉರಿನಲ್ಲೇ ಮಾಡ್ಕೊಳ್ಳಿ. ಇದು ಬೇಗ ಬೆಂದ್ಬಿಡುತ್ತೆ. ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಎಲ್ಲ ಟೊಮೊಟೊ ಆಲೂಗೆಡ್ಡೆ ಎಲ್ಲ ಹಸಿದೇ ತೊಗೊಂಡಿದ್ದೀವಿ, ಹಾಗಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಬೇಗ ಗಟ್ಟಿಯಾಗುತ್ತೆ ಇದು. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇಲ್ದಿರೋದ್ರಿಂದ ನೋಡಿ ಈ ರೀತಿ ತಳ ಬಿಡ್ಕೊಳ್ತಾ ಬರಬೇಕು. ಅಲ್ಲಿವರೆಗೂ ನೀವು ಒಂದು ಐದು ನಿಮಿಷದಲ್ಲಿ ಈ ರೀತಿ ಬಿಟ್ಕೊಳ್ಳುತ್ತೆ. ಈ ರೀತಿ ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಬೇಯಿಸ್ಕೊಂಡಿಲ್ಲ ಅಂದರೆ ಸಂಡಿಗೆ ಒಡೆಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಸಣ್ಣ ಉರಿ ಮಾಡಿಕೊಂಡು ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಬೇಯಿಸ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡು ಒಂದು ಐದು ನಿಮಿಷ ಆಗ್ತಿದ್ದಂಗೆ ಇದನ್ನು ಸ್ಟವಿಂದ ಕೆಳಗೆ ಇಳಿಸಿದ ತಕ್ಷಣ ಗಟ್ಟಿಯಾಗಿ ಆಗಿಬಿಡುತ್ತೆ. ಈ ರೀತಿ ಒಂದು ದೊಡ್ಡ ಬಟ್ಲಿಗೆ ಒಂದು ಪ್ಲಾಸ್ ಅರ್ಧ ಕೆ ಜಿ ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಂಡಿದ್ದೀನಿ. ನೀವು ಎಣ್ಣೆ ಕವರ್ ಬೇಕಿದ್ರೂ ತೊಗೋಬೋದು, ಹಾಲಿನ ಕವರ್ ಬೇಕಿದ್ರೂ ತೊಗೋಬೋದು. ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ಸ್ಪೂನಲ್ಲಿ ಇದು ಕವರ್ಗೆ ತುಂಬಿಕೊಳ್ಬೇಕು. ಅದು ಫಿಲ್ ತುಂಬ ಫಿಲ್ ಆಗೋವರೆಗೂ ತುಂಬಿಕೊಂಡು ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು ನೋಡಿ, ನಾನು ಒಂದೇ ಸಲಕ್ಕೆ ಎಲ್ಲ ಹಿಟ್ಟು ಹಿಡಿಸ್ತು. ನಾನು ಮಾಡಿರೋ ಹಿಟ್ಟು ಇದೇ ಕವರ್ಗೆ ಎಲ್ಲ ಕವರ್ಗೂ ಒಂದೇ ಸಲ ಆಗೋವಷ್ಟು ಹಿಟ್ಟು ರೆಡಿಯಾಗಿತ್ತು. ಇದನ್ನು ಕ್ಲೋಸ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡಲ್ಲಿ ಟೈಟಾಗಿ ನೀವು ಪ್ಯಾಕ್ ಮಾಡ್ಕೊಳ್ಬೇಕಾಗತ್ತೆ. ಯಾವ ಕಾರಣಕ್ಕೂ ಇದು ಹೊರಗಡೆ ಬರಲ್ಲ, ಗಟ್ಟಿಯಾಗಿ ಮಾಡ್ಕೊಂಡಿದ್ದೀವಿ, ಜೊತೆಗೆ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀವಿ. ಇದು ಸ್ವಲ್ಪನೂ ಕವರ್ಗೆ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ತುದಿನ ಈ ರೀತಿ ಸ್ವಲ್ಪ ಕಟ್ ಮಾಡಿಕೊಂಡು ನಿಧಾನಕ್ಕೆ ಈ ರೀತಿ ಉದ್ದವಾಗಿ ಹಾಕ್ಕೊಳ್ತಾ ಬನ್ನಿ. ನಿಮಗೆ ಯಾವ ಶೇಪ್ ಬೇಕಿದ್ರೂ ಹಾಕೋಬೋದು, ಉದ್ದವಾಗಿ ಬೇಕಿದ್ರೂ ಹಾಕೋಬೋದು, ಚಕ್ಲಿ ಶೇಪ್ ಇರುತ್ತಲ್ಲ ರೌಂಡಿಗೆ ಸುತ್ತಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಸುಲಭ ಆಗುತ್ತೋ ಆ ರೀತಿ ಶೇಪಲ್ಲಿ ಈ ರೀತಿ ಹಾಕ್ಕೊಳ್ತಾ ಬನ್ನಿ. ಇದನ್ನು ಒಂದು ಮೂರು ದಿನ ಬಿಸಿಲಿನಲ್ಲಿ ಒಣಗಿಸಿದ್ರೆ ಸಾಕು. ಚೆನ್ನಾಗಿ ಬಿಸಿಲಿದ್ರೆ ಒಂದು ಎರಡು ದಿನಕ್ಕಾಗತ್ತೆ. ನೋಡಿ, ಎಲ್ಲ ಹಿಟ್ಟನ್ನು ಈ ರೀತಿ ಸಂಡಿಗೆ ಮಾಡ್ಕೊಂಡಿದ್ದೀನಿ. ನಾನು ಉದ್ದುದ್ದವಾಗಿ ಹಾಕ್ಕೊಂಡಿದ್ದೀನಿ.
ಒಂದೇ ಸಲ ಕವರ್ಗೆ ಎಲ್ಲ ಹಿಟ್ಟು ಇಡಿಸಿದೆ ನೋಡಿ, ಇಷ್ಟು ಸಂಡಿಗೆ ರೆಡಿಯಾಗಿದೆ. ಇದನ್ನೀಗ ಒಂದು ಎರಡರಿಂದ ಮೂರು ದಿನ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಒಣಗಿಸಿ ನೀವು ಡಬ್ಬಿಗೆ ಹಾಕಿಟ್ಕೊಂಡ್ರೆ ಎಷ್ಟು ದಿನ ಆದರೂ ಹಾಳಾಗಲ್ಲ. ನೋಡಿ, ಒಣಗಿದ ಮೇಲೆ ಈ ರೀತಿ ಕಲರ್ ಬಂದಿದೆ. ಕಲರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಜಾಸ್ತಿ ಫ್ರೈ ಮಾಡಬಾರ್ದು, ಬೇಗ ತೆಗಿಬೇಕು. ಈ ರೀತಿ ಒಣಗಿರೋ ಸಂಡಿಗೆನ ಎಣ್ಣೆನ ಬಿಸಿ ಮಾಡಿಕೊಂಡು ಕರೆದ್ರೆ ಸಂಡಿಗೆ ತಿನ್ನೋದಕ್ಕೆ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.